ಪ್ರಿಯ ವೀಕ್ಷಕರೇ, ನಮಸ್ಕಾರ. ಗಾನಸುಧೆ ಸಾಹಿತ್ಯ ಸಂಭ್ರಮ YOUTUBE ಚಾನಲ್ಗೆ ಸ್ವಾಗತ. ಸುದ್ದಿ ಮುಖ್ಯಾಂಶಗಳು. ತೇರದಾಳದ ಶ್ರೀ ಅಲ್ಲಮ ಪ್ರಭುದೇವರ ನೂತನ ದೇವಸ್ಥಾನ ಲೋಕಾರ್ಪಣೆ ನವೆಂಬರ್ ಹನ್ನೊಂದರಂದು. ಅಕ್ಟೋಬರ್ ಹದಿನಾಲ್ಕರಿಂದ ನವೆಂಬರ್ ಹನ್ನೊಂದರವರೆಗೆ ತೇರದಾಳದಲ್ಲಿ ಬಸವ ಪುರಾಣ. ಮಠಾಧೀಶರು ಗಣ್ಯರ ನಡೆಸಿದ ಪೂರ್ವಭಾವಿ ಸಭೆಯಲ್ಲಿ ಈ ಕುರಿತು ನಿರ್ಧಾರ. ಸುದ್ದಿ ವಿವರ. ಕ್ಷೇತ್ರಾಧಿಪತಿ ಶ್ರೀ ಅಲ್ಲಮ ಪ್ರಭುದೇವರ ದೇವಸ್ಥಾನ ಲೋಕಾರ್ಪಣೆ ಸಮಾರಂಭಕ್ಕೆ ಕರ್ನಾಟಕ, ಮಹಾರಾಷ್ಟ್ರ ಸೇರಿದಂತೆ ಎಲ್ಲೆಡೆಯಿಂದ ಎಷ್ಟೇ ಭಕ್ತರು ಬಂದರೂ ಅವರು ಪ್ರಭು ಪ್ರಸಾದವನ್ನು ಸ್ವೀಕರಿಸಿ ಹೋಗುವಂತಾಗಬೇಕು. ಅಲ್ಲಮ ಪ್ರಭುವಿನ ಮೂಲ ಉದ್ದೇಶ ಅನ್ನದಾಸೋಹ. ಕಾರಣ, ನೀವು ಮಾಡಿದ ದಾನ ನೇರವಾಗಿ ಅನ್ನದಾನದಂತಹ ಸಂತೃಪ್ತಿ ಸೇವೆಗೆ ಸಲ್ಲುತ್ತದೆ ಎಂದು ಹಂದಿಗುಂದ ಅಡವಿಸಿದ್ದೇಶ್ವರ ಮಠದ ಶ್ರೀ ಶಿವಾನಂದ ಸ್ವಾಮಿಗಳು ಹೇಳಿದರು. ಶ್ರೀ ಅಲ್ಲಮ ಪ್ರಭು ಕಲ್ಯಾಣ ಮಂಟಪದಲ್ಲಿ ಶ್ರೀ ಅಲ್ಲಮ ಪ್ರಭುದೇವರ ನೂತನ ದೇವಸ್ಥಾನ ಲೋಕಾರ್ಪಣೆ ಕುರಿತು ಅಭಿಪ್ರಾಯ ಸಂಗ್ರಹ, ವಿವಿಧ ಸಮಿತಿಗಳ ರಚನೆ ಮಾಡಲು ರವಿವಾರ ಸಂಜೆ ಹಮ್ಮಿಕೊಂಡಿದ್ದ ಎರಡನೇ ಪೂರ್ವಭಾವಿ ಸಭೆಯ ಸಾನ್ನಿಧ್ಯ ವಹಿಸಿ ವಿವಿಧ ಸಮಿತಿಯಲ್ಲಿದ್ದವರು ಅವರವರಿಗೆ ವಹಿಸಿದ ಕೆಲಸಗಳನ್ನು ಕಡ್ಡಾಯವಾಗಿ ಪ್ರಭುವಿನ ಸೇವೆ ಎಂದು ತಿಳಿದು ಮಾಡುತ್ತಿರಬೇಕು. ಇಲ್ಲಿಗೆ ಬಂದ ಭಕ್ತರಿಗೆ ಅಲ್ಲಮ ಪ್ರಭುವಿನ ಅಮೃತವನ್ನು ಸೇವಿಸಿ ಬಂದಿದ್ದೇವೆ ಎನ್ನುವಂತಾಗಬೇಕು ಎಂದರು. ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದ ಜಮಖಂಡಿ ಶಾಸಕರಾದ ನಾಡೋಜ ಜಗದೀಶ್ ಗುಡುಗುಂಟಿಮಠ ಅವರನ್ನು ಈ ಒಂದು ಸಮಾರಂಭದ ಸ್ವಾಗತ ಸಮಿತಿಯ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು. ನಂತರ ಶ್ರೀ ಜಗದೀಶ್ ಗುಡುಗುಂಟಿಮಠ ಅವರು ಮಾತನಾಡಿ ವಿವಿಧ ಸಮಿತಿಗಳ ಜವಾಬ್ದಾರಿಯ ಮಾಹಿತಿಯನ್ನು ವಿವರಿಸಿದರು. ಮಹಾರಾಷ್ಟ್ರದ ಅಲ್ಲಮಗಿರಿಯಿಂದ ಪ್ರಭು ಮಹಾಜ್ಯೋತಿ ಹಾಗೂ ಬಳ್ಳಿಗಾವಿಯಿಂದ ಚಿಮ್ಮಡಕ್ಕೆ ಅಕ್ಟೋಬರ್ ಹದಿಮೂರರಂದು ಈ ಪ್ರಭು ಮಹಾಜ್ಯೋತಿ ಆಗಮಿಸಲಿದೆ. ಅಕ್ಟೋಬರ್ ಹದಿನಾಲ್ಕರಂದು ಬೆಳಿಗ್ಗೆ ಸಾವಿರಾರು ಸದ್ಭಕ್ತರು ಸೇರಿ ಪಾದಯಾತ್ರೆ ಮೂಲಕ ಚಿಮ್ಮಡದಿಂದ ತೇರದಾಳಕ್ಕೆ ಈ ಪ್ರಭು ಮಹಾಜ್ಯೋತಿಯನ್ನು ಕರೆತರಲಾಗುವುದು ಎಂದರು. ಅಕ್ಟೋಬರ್ ಹದಿನಾಲ್ಕರಿಂದ ನವೆಂಬರ್ ಹನ್ನೊಂದರವರೆಗೆ ಒಟ್ಟು ಇಪ್ಪತ್ತೇಳು ದಿನಗಳವರೆಗೆ ಬಸವ ಪುರಾಣವನ್ನು ಶ್ರೀಗುಣಶಿ ವಿರಕ್ತ ಮಠದ ಡಾಕ್ಟರ್ ಮಹಂತ ಪ್ರಭು ಸ್ವಾಮಿಗಳು ಹೇಳಲಿದ್ದಾರೆ ಎಂದು ತಿಳಿಸಿದರು. ಈ ಸಭೆಯಲ್ಲಿ ವಿವಿಧ ಸಮಿತಿಗಳನ್ನು ರಚನೆ ಮಾಡಿ ಜವಾಬ್ದಾರಿಗಳನ್ನು ಹಂಚಿಕೆ ಮಾಡಲಾಗಿದ್ದು, ಉಳಿದ ಸಮಿತಿಗಳನ್ನು ಬುಧವಾರ ನಡೆಯುವ ಸಭೆಯಲ್ಲಿ ಮಾಡಲಾಗುತ್ತದೆ ಎಂದು ಅವರು ತಿಳಿಸಿದರು.
ತೇರದಾಳ ಶಾಸಕರಾದ ಸಿದ್ದು ಸವದಿ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ನ ಭೂತೋ ನ ಭವಿಷ್ಯತಿ ಎನ್ನುವ ಹಾಗೆ ಈ ಸಮಾರಂಭ ನಡೆಯುವಂತಾಗಬೇಕು. ಪ್ರತಿಯೊಬ್ಬರ ದೇಣಿಗೆ ಈ ಸತ್ಕಾರ್ಯ ಸತ್ಕಾರ್ಯಕ್ಕೆ ಸಲ್ಲುವಂತಾಗಬೇಕು. ನನ್ನ ಕೈಲಾದಷ್ಟು ಹೆಚ್ಚಿನ ಸಹಾಯ ಸಹಕಾರವನ್ನು ನೀಡುತ್ತೇನೆ. ಸಮುದಾಯ ಭವನದ ಸೌಂದರ್ಯಕ್ಕೆ ಬೇಕಾದ ಎಲ್ಲ ಸಹಕಾರ ನೀಡಲು ನಾನು ತಯಾರಿದ್ದೇನೆ. ತೇರ್ದಾಳದಲ್ಲಿ ಇದೊಂದು ಐತಿಹಾಸಿಕ ಕಾರ್ಯಕ್ರಮವಾಗಬೇಕು ಎಂದರು. ಅಲ್ಲಮ ಪ್ರಭುದೇವರ ಕಲ್ಯಾಣ ಮಂಟಪದ ಸೌಂದರ್ಯ ಹೆಚ್ಚಿಸಲು ಅನುದಾನ ನೀಡುವುದಾಗಿ ಶಾಸಕರಾದ ಸಿದ್ದು ಸವದಿ ಹೇಳಿದರು. ದೇವಸ್ಥಾನ ಲೋಕಾರ್ಪಣೆ ಸಮಾರಂಭಕ್ಕೆ ವೈಯಕ್ತಿಕವಾಗಿಯೂ ಕೂಡ ಎರಡು ಲಕ್ಷ ಐವತ್ತು ಸಾವಿರ ರೂಪಾಯಿಗಳನ್ನು ನೀಡುವುದಾಗಿ ಹೇಳಿದರು. ಹುಬ್ಬಳ್ಳಿ ನೀಲಕಂಠ ಮಠದ ಜಗದ್ಗುರು ಶಿವಶಂಕರ ಶಿವಾಚಾರ್ಯ ಸ್ವಾಮಿಗಳು, ಹಳಿಂಗಳಿ ಕಮರಿ ಮಠದ ಶ್ರೀ ಶಿವಾನಂದ ಸ್ವಾಮಿಗಳು, ಕೊಣ್ಣೂರು ಹೊರಗಿನ ಮಠದ ಡಾಕ್ಟರ್ ವಿಶ್ವಪ್ರಭು ಶಿವಾಚಾರ್ಯರು, ತೇರದಾಳ ಹಿರೇಮಠದ ಬಾಲಗಂಗಾಧರ ದೇವರು, ಅರ್ಚಕರ ಸಮಿತಿಯ ಅಧ್ಯಕ್ಷರಾದ ಗುಹೇಶ್ವರ ಪುರಾಣಿಕ ಮಠ, ಶೇಗುಣಸಿಯ ಡಾಕ್ಟರ್ ಮಹಂತ ಪ್ರಭು ಸ್ವಾಮಿಗಳು, ಚಿಮ್ಮಡ ವಿರಕ್ತ ಮಠದ ಶ್ರೀ ಪ್ರಭು ಸ್ವಾಮಿಗಳು ಈ ಸಭೆಯನ್ನುದ್ದೇಶಿಸಿ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡು, ಮೇಲು ಕೀಳು ಎಂಬುದನ್ನು ಶರಣರು ಒಪ್ಪುವುದಿಲ್ಲ. ಎಲ್ಲರೂ ಸೇರಿ ಶ್ರದ್ಧಾಭಕ್ತಿಯಿಂದ ಈ ದೇವಸ್ಥಾನದ ಲೋಕಾರ್ಪಣೆ ಸಮಾರಂಭವನ್ನು ಮಾಡಬೇಕಿದೆ. ಈ ಸಮಾರಂಭಕ್ಕೆ ಒಂದು ನೂರ ಹನ್ನೊಂದು ಸ್ವಾಮಿಗಳನ್ನು ಆಹ್ವಾನಿಸಲಾಗುವುದು. ಮುಂದಿನ ಪೀಳಿಗೆಗೆ ಈ ತೇರ್ದಾಳದ ವೈಭವ ಇತಿಹಾಸ ತಿಳಿಯುವಂತೆ ಮಾಡಲು ಸ್ಮರಣ ಸಂಚಿಕೆಯೊಂದನ್ನು ಪ್ರಕಟಿಸಲಾಗುವುದು. ಕಾರ್ಯಕಾರಿ ಸಮಿತಿ, ವೇದಿಕೆ ಸಮಿತಿ, ಸ್ವಚ್ಛತಾ ಸಮಿತಿ, ಸಂಪನ್ಮೂಲ ಕ್ರೋಢೀಕರಣ ಸಮಿತಿ, ಅದೇ ರೀತಿ ಮಾಧ್ಯಮ ಸಮಿತಿಗಳ ಕೆಲಸ ಇಂದಿನಿಂದಲೇ ಆರಂಭವಾಗಬೇಕು ಎಂದರು. ಇದೇ ಸಂದರ್ಭದಲ್ಲಿ ಸಮಾರಂಭದ ಮಾಹಿತಿ ನೀಡುವ ಬ್ಯಾನರ್ ಲೋಕಾರ್ಪಣೆಯು ಪೂಜ್ಯರಿಂದ ಹಾಗೂ ಶಾಸಕರಿಂದ ನಡೆಯಿತು. ಪುರಸಭೆ ಮಾಜಿ ಅಧ್ಯಕ್ಷರಾದ ಬಸವರಾಜ ಬಾಳಿಕೆ ಅವರು ಮಾತನಾಡಿ, ಕಾರ್ಯಕ್ರಮವು ಮೈಸೂರು ದಸರಾವನ್ನು ಸಹ ಮೀರಿಸುವಂಥ ರೀತಿಯಲ್ಲಿ ಮಾಡಬೇಕಾಗಿದೆ. ಪ್ರತಿ ಮನೆಗೊಬ್ಬರು ಈ ಕಾರ್ಯದಲ್ಲಿ ಪಾಲ್ಗೊಳ್ಳಬೇಕು. ಎಲ್ಲರೂ ತನು ಮನ ಧನದಿಂದ ಸಹಕಾರ ನೀಡಬೇಕು. ನಿಮ್ಮ ಉತ್ಸಾಹ ಹೆಚ್ಚುತ್ತಾ ಹೋಗುವಂತಾಗಬೇಕು. ದೇವಸ್ಥಾನದ ಆವರಣದ ಸ್ವಚ್ಛತೆ, ಊರಿನ ಸ್ವಚ್ಛತೆ ಕುರಿತು ಮುಂದಿನ ಸಭೆಗಳಲ್ಲಿ ವಿವರಿಸಲಾಗುವುದು. ಮಹಿಳೆಯರ ಸಭೆ ಕೂಡ ನಡೆಸಲಾಗುವುದು ಎಂದರು. ಸಭೆಯಲ್ಲಿ ಸಾರ್ವಜನಿಕರ ಪರವಾಗಿ ಬಸವರಾಜ ನಿರ್ವಾಣಿ, ಶಂಕರ್ ಕುಂಬಾರ್, ಗೋಲ್ಭಾವಿಯ ಬಾಬುಗೊಂಡವರು, ನೇಮಣ್ಣ ಸಾವಂತ್ನವರು, ರವಿ ಸಲ್ಬನ್ನವರು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು. ದೇವಸ್ಥಾನದ ಅರ್ಚಕರಾದ ಪರಯ್ಯ ಮೇಲಿನ ಮನಿ, ಹಿರಿಯರಾದ ನಾಗಪ್ಪಣ್ಣ ಸನದಿ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ದೇವಲ್ ಸರ್ಕಾರ್ ದೇಸಾಯಿ, ಅನ್ನಪ್ರಸಾದ ಸಮಿತಿಯ ಅಧ್ಯಕ್ಷರಾದ ಸಿದ್ದು ಗುಡ್ಡಿ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು. ದೇವಸ್ಥಾನ ಜೀರ್ಣೋದ್ಧಾರ ಸಮಿತಿಯ ಕಾರ್ಯದರ್ಶಿಯಾದ ಬಸವರಾಜ್ ಬಾಳಿಕೆ ಅವರು ಸರ್ವರನ್ನು ಸ್ವಾಗತಿಸಿದರು. ಮಕ್ರು ಮೇಗಾಡಿ ಹಾಗೂ ಎಂ ಬಿ ಮಾಳೆದವರು ಕಾರ್ಯಕ್ರಮ ನಿರೂಪಿಸಿದರು. ಪಟ್ಟಣದ ಪ್ರಮುಖರು ಹಾಗೂ ಸುತ್ತಮುತ್ತಲಿನ ಗ್ರಾಮದ ಪ್ರಮುಖರು ಸೇರಿದಂತೆ ಅಪಾರ ಸದ್ಭಕ್ತರು ಈ ಪೂರ್ವಭಾವಿ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಗಾನಸುಧೆ YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ವಂದನೆಗಳು, ಧನ್ಯವಾದಗಳು.